ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹೆಸರನ್ನು ಒಮ್ಮೆಗೆ ಸಾವಿರ ಬಾರಿ ಹೇಳುವ ಮೂಲಕ ಕೋಮುವಾದಿಗಳನ್ನು ಎಚ್ಚರಿಸಲಾಯಿತು. ದೇಶದ ಗೃಹ ಮಂತ್ರಿಯಾಗಿ ಅವರ ಸಂವಿಧಾನಾತ್ಮಕ ಬಲದಿಂದ ಅಧಿಕಾರಕ್ಕೆ ಬಂದಿರುವವರು ಸಂವಿಧಾನ ಕರ್ತೃವನ್ನು ಗೌರವಿಸಬೇಕೇ ಹೊರತು ಅವರಿಗೆ ಅಪಮಾನ ಮಾಡುವವರು ಅಧಿಕಾರದಿಂದ ಮುಂದುವರಿಯಲು ಅನರ್ಹ ಎಂದು ವಿವಿಧ ಕನ್ನಡಪರ ಸಂಘಟನೆಯವರು ಆಕ್ರೋಶ ವ್ಯಕ್ತಪಡಿಸಿದರು.
Doctor Ambedkar, Doctor Ambedkar, Doctor Ambedkar, Doctor Ambedkar, Doctor Ambedkar, Doctor Ambedkar.
Gundlupet ಪ್ರವಾಸಿ ಮಂದಿರದಿಂದ ವಿವಿಧ ಕನ್ನಡಪರ ಸಂಘಟನೆ ಹಾಗೂ ಅಂಬೇಡ್ಕರ್ ಅಭಿಮಾನಿಗಳು ಅಂಬೇಡ್ಕರ್ ಅವರ ಹೆಸರನ್ನು ಸಾವಿರ ಬಾರಿ ಹೇಳುವ ಮೂಲಕ ಕೋಮುವಾದಿಗಳನ್ನು ಎಚ್ಚರಿಸಿದರು. ಈ ಪ್ರತಿಭಟನೆಗೆ ಕಾಂಗ್ರೆಸ್ ಯುವ ನಾಯಕ ಆಸ್ಕರ್ ಹಾಲಿ ನೇತೃತ್ವದಲ್ಲಿ ನೂರಾರು ಯುವಕರು ಪ್ರತಿಭಟನೆಯ ಮೂಲಕ ಘೋಷಣೆಗಳನ್ನು ಕೂಗುತ್ತಾ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದರು. ನಂತರ ಸಂಘಟನೆಯ ಪದಾಧಿಕಾರಿಗಳು ಮಾತನಾಡಿ, ಕೇಂದ್ರ ಸರ್ಕಾರದ ಅಮಿತ್ ಶಾ ಅವರು ಸಂವಿಧಾನದ ಚೌಕಟ್ಟಿನಲ್ಲಿ ಇದ್ದುಕೊಂಡು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರನ್ನು ಅಪಮಾನ ಮಾಡುವುದನ್ನು ತೀವ್ರವಾಗಿ ಖಂಡಿಸಿ ರಾಜೀನಾಮೆ ನೀಡಬೇಕೆಂದು ಸರ್ಕಾರಕ್ಕೆ ತಾಲೂಕು ದಂಡಾಧಿಕಾರಿಗಳ ಮೂಲಕ ಒತ್ತಾಯಿಸಿದರು.
ನಿಲ್ಲಿಸಲಿಕ್ಕೆ ಸಾಧ್ಯವಾಗಿದೆ. ಮತ್ತೆ ಇವತ್ತು ಜಗತ್ತಿನಲ್ಲಿ ನಾವು ಭಾರತ ತಲೆ ಎತ್ತಿ ನಿಲ್ಲಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ ಸಂವಿಧಾನ. ಇಷ್ಟೆಲ್ಲ ಹಕ್ಕು ಅಧಿಕಾರಗಳನ್ನು ನೀಡಿರ್ತಕ್ಕಂತಹ ಈ ಸಂವಿಧಾನದ ವಿರುದ್ಧ ಅನೇಕ ವ್ಯಕ್ತಿಗಳು ನಿರಂತರವಾಗಿ ದಾಳಿಯನ್ನ ಮಾಡ್ತಿದ್ದಾರೆ. ಅವರ ಉದ್ದೇಶ ಇಷ್ಟೇ, ಈ ದೇಶದ ಮೂಲ ನಿವಾಸಿಗಳಿಗೆ ಯಾವುದೇ ಹಕ್ಕು ಅಧಿಕಾರಗಳನ್ನ ನಿರಾಕರಣೆ ಮಾಡಬೇಕು ಅಂತಕ್ಕಂಥದ್ದು. ಆದ್ರೆ ಈ ನಾಗರಿಕ ಸಮಾಜ ಕೈಕಟ್ಟಿ ಕೂತಿಲ್ಲ, ಅಥವಾ ನಾಗರಿಕ ಸಮಾಜ ಅಧೈರ್ಯದಿಂದ ಮನೆ ಕೂತಿಲ್ಲ, ಅಥವಾ ಈ ನಾಗರಿಕ ಸಮಾಜ ಮಲಗಿಲ್ಲ ಅಂತಕ್ಕಂಥ ಸಂದೇಶವನ್ನ ಇವತ್ತು ಈ ನಾಗರಿಕ ಸಮಾಜದ ವತಿಯಿಂದ ಸಾವಿರ ಬಾರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಾಮವನ್ನ ಜಪಿಸುವ ಮೂಲಕ ನಾವು ಅವ್ರಿಗೊಂದು ಸಂದೇಶವನ್ನ ಕೊಟ್ಟಿದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇನ್ನೂ ಸಾವಿರ ವರ್ಷಗಳಾಗಿರ್ಲಿ, ಈ ಭೂಮಿ ಅಳಿಯದೆ ಹೋಗಲಿ, ಅವರು ಮಾಡಿರ್ತಕ್ಕಂಥದ್ದು ಈ ಜನ ಜನಪರಿ ಜನಪ್ರಿಯವಾದಂತಹ, ಜನಪರವಾದಂತಹ, ಜೀವಪರವಾದಂತಹ ವಿಚಾರಗಳು.
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಭಿಮಾನಿಗಳು, ವಿವಿಧ ಕನ್ನಡಪರ ಸಂಘಟನೆಯವರು ಇದ್ದರು. ಭಾವನಾ ಟಿವಿಗಾಗಿ ಸದಾನಂದ ಕನ್ನೇಗಾಲ, ಗುಂಡ್ಲುಪೇಟೆ.